ಸಂಸದರು ಮತ್ತು ಮುಂದಿನ ಸಂಸದರು ಆಗಿರ್ತಕ್ಕಂತಹ BY Raghavendra ಅವರೇ, ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಅಭ್ಯರ್ಥಿಗಳು ಆಗಿರ್ತಕ್ಕಂತಹ ಶ್ರೀಮತಿ ಸಿದ್ದೇಶ್ವರ್ ಅವರೇ, ಹಾಗೂ ಮಂಗಳೂರಿನ ಅಭ್ಯರ್ಥಿಗಳು ಹಾಗೂ ಇನ್ನೊಬ್ಬರು ಶ್ರೀನಿವಾಸ್ ಅವರು ಸಹ ಅಭ್ಯರ್ಥಿಗಳಾಗಿದ್ದಾರೆ. ಎಲ್ಲ 4 ಜನ ಅಭ್ಯರ್ಥಿಗಳು ಇವತ್ತು ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಇವತ್ತು JDS ಪಕ್ಷನೂ ಸಹ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡು ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವರು ಸಹ ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಹೇಳ್ತಾ, ನಮ್ಮ ನಿಮ್ಮೆಲ್ಲರ ಎದುರುಗಡೆ ಇರ್ತಕ್ಕಂತಹ ಲೋಕಸಭಾ ಚುನಾವಣೆಗೆ ತಾವೆಲ್ಲರೂ ತುಂಬ ಅತ್ಯಂತ ಹರ್ಷಭರಿತರಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಆಗಲೇ ಎಲ್ಲರೂ ಹೇಳಿದಾಗೆ ನಿಮ್ಮಲ್ಲಿ ಒಬ್ಬೊಬ್ಬರಿಗೆ ಒಂದು 100 ಮತಗಳನ್ನು ಹಾಕ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಪ್ರಮುಖರೇ ಮುಖಂಡರೇ ಇವತ್ತು ಈ ಸಭೆಗೆ ಬಂದಿದ್ದಾರೆ ಅಂಥೇಳಿ BY Raghavendra ಅವರು ಮಾತಾಡ್ತಾ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ Shivamogga ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನು ಅವರು ತಂದು ಕೊಟ್ಟಿದ್ದಾರೆ. ಇನ್ನೂ ತರ್ತಕ್ಕಂಥದ್ದು ಬಹಳಷ್ಟು ಇದೆ. ಅವೆಲ್ಲ ಕನಸುಗಳು ನನಸಾಗಬೇಕು, ಈಡೇರಬೇಕು ಅಂದರೆ ಮತ್ತೊಂದು ಬಾರಿ Shivamogga ಜಿಲ್ಲೆಗೆ BY Raghavendra ಅವರ ಅವಶ್ಯಕತೆ ಇದೆ. ಅದನ್ನೆಲ್ಲ ತಾವು ಮನಗೊಂಡು ಮತ್ತೊಂದು ಸಾರಿ ನಮ್ಮ